ಕಲ್ಟ್ ಚಲನಚಿತ್ರದ ಪ್ರಮೋಷನ್ ಹಿನ್ನೆಲೆ ಇವತ್ತು ನಾಯಕ ನಟರಾದಂಥ ಜೈದ್ ಖಾನ್ ಅವರು ನಮ್ಮ ಬೀದರ್ ನಗರಕ್ಕೆ ಆಗಮಿಸ್ತಾರೆ. ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ, ಬೃಹತ್ ಮೆರವಣಿಗೆ ಕೂಡ ಆಯಿತು. ಈಗ ನಮ್ಮ ಜೊತೆ ಜೈದ್ ಖಾನ್ ಅವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬೀದರ್ಗೆ ಬಂದಿದ್ದೀರಾ, ಚಲನಚಿತ್ರ ಪ್ರಮೋಷನ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಏನು ಹೇಳ್ತೀರಿ ಇದಕ್ಕೆ?
ತುಂಬ ಖುಷಿ ಆಗ್ತಿದೆ. ಏನಕ್ಕಂದರೆ ನಾನು ಅಂದ್ಕೊಂಡಿರಲಿಲ್ಲ, ನನಗಿಂತ ನನ್ನ ಅಕ್ಕಪಕ್ಕ ಇರೋರು ಎಷ್ಟು ಜನ ಇದ್ದಾರೋ, ಸೊ ಅವ್ರುಗಳು ಎಲ್ಲ ಇಲ್ಲ ಬೀದರಲ್ಲಿ ಜನ ಸೇರಲ್ಲ, ಕನ್ನಡ ಸಿನಿಮಾಗೆ ಪ್ರೋತ್ಸಾಹ ಅಲ್ಲ ಅಂತ ಹೇಳಿ. ಬಟ್ ನನಗೆಲ್ಲ ಒಂದು ಕಡೆ ಅವ್ರ ಮೇಲೆ ನಂಬಿಕೆ ಇತ್ತು, ಉತ್ತರ ಕರ್ನಾಟಕ ಅವ್ರ ಜನ ಮೇಲೆ. ಸೊ ಅದಕ್ಕೆ ಇಲ್ಲಪ್ಪ, ಅವ್ರು ಪ್ರೀತಿ ಕೊಡ್ಲಂದ್ರೂ ಪರವಾಗಿಲ್ಲ, ನಾನು ಬಂದು ಅವ್ರನ್ನ ಪ್ರೀತಿ ಕೈ ಚಾಚಿ ಅವ್ರಿಗೆ ಪ್ರೀತಿ ಕೊಡ್ತೀನಿ, ಅವ್ರು ನನಗೆ ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆ ಇತ್ತು. ಇವತ್ತು ಆ ನಂಬಿಕೆನ ಅವ್ರು ಅದನ್ನು ಸಾರ್ಥಕ ಮಾಡಿದ್ರು.
ಅಂದ್ರೆ ಗಡಿ ಜಿಲ್ಲೆಯಲ್ಲಿ ಕನ್ನಡ ಕಡಿಮೆ ಅಂತಿದ್ರೆ, ಬಟ್ ನೀವು ಫಿಲಮ್ ಪ್ರಮೋಷನ್ಗೆ ಯೂಶ್ವಲಿ ಬರಲ್ಲ, ಬಟ್ ನೀವು ಬಂದಿದ್ರಿ, ಯಾವ ಕಾರಣಕ್ಕೆ ಇಷ್ಟೊಂದು ಇದು ಅಂತ?
ಯಾವ ಕಾರಣಕ್ಕಲ್ಲ, ಕಲ್ಟ್ ನನ್ನ ಕಲ್ಟ್ ಸಿನಿಮಾ ಏನು ಜನವರಿ ಇಪ್ಪತ್ತ್ಮೂರಿಗೆ ಏನು ಬಿಡುಗಡೆ ಆಗ್ತಿದೆ, ಸೊ ಅದಕ್ಕೆ ಕಡೆ ಎಂಟೈರ್ ಕರ್ನಾಟಕ ನಾನು ಪ್ರವಾಸ ಮಾಡ್ತಾಯಿದ್ದೀನಿ. ಸೊ ಬೀದರ್ ಅನ್ನೋ ಒಂದು ಇನ್ನೊಂದು ಡಿಸ್ಟ್ರಿಕ್ಟು, ಸೊ ಅಲ್ಲೂ ಬಂದೆ ನಾನು.
Thank you sir. ಇದಿಷ್ಟು ಜೈದ್ ಖಾನ್ ಅವರ ಮಾತಾಗಿತ್ತು. ಏನು ಫಿಲಮ್ ಪ್ರಮೋಷನ್ಗೋಸ್ಕರ ಬಂದಿದ್ದೀನಿ, ಆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ, ಚಿತ್ರ ಗೆದ್ದೇ ಗೆಲ್ಲುತ್ತೋ ವಿಶ್ವಾಸದಲ್ಲಿ ಜೈದ್ ಖಾನ್ ಅವರಿದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಕೆರೆ, Uttar Karnataka news, Bidar.